ಬೆಂಗಳೂರಿನಲ್ಲಿ ನಿನ್ನೆ ನಡೆದ ಬೆಂಗಳೂರು ನಡಿಗೆ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಮುನಿರತ್ನ ಅವರನ್ನ ಕರಿ ಟೋಪಿ ಶಾಸಕರೇ ಬನ್ನಿ ಮೇಲೆ ಎಂದು ಹೇಳಿದರು. ಇದಕ್ಕೆ ಸಂಬಂಧಿಸಿದಂತೆ ಮೈಸೂರಿನಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ವಿರುದ್ಧ ಮಾಜಿ ಸಂಸದ ಪ್ರತಾಪ್ ಸಿಂಹ ವಾಗ್ದಾಳಿ ನಡೆಸಿದ್ದಾರೆ. ಡಿಕೆಶಿ ಅವರ ನಡೆ ನುಡಿಗಳ ಬಗ್ಗೆ ತೀವ್ರವಾಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಸಿಎಂ ಆಗಬೇಕೆಂದು ಬಯಸುವ ವ್ಯಕ್ತಿಗೆ ಘನತೆ ಹಾಗೂ ಗಾಂಭೀರ್ಯ ಇರಬೇಕು, ರೌಡಿಸಂ ತರದ ಭಾಷೆ ನಿಲ್ಲಿಸಬೇಕು ಅಂತ ಡಿಕೆಶಿ ವಿರುದ್ಧ ಕಿರಿಕಾರಿದ್ದಾರೆ. ಡಿಕೆಶಿ ಅವರ ನಡೆ ನುಡಿಗಳ ಬಗ್ಗೆ ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸಿದಂತ ಪ್ರತಾಪ್ ಸಿಂಹ, ಸಿಎಂ ಆಗಬೇಕು ಅಂತ ಬಯಸುವ ವ್ಯಕ್ತಿಗೆ ಬೇಕಾದ ಘನತೆ ಗಾಂಭೀರ್ಯತೆ ಇರಬೇಕು, ರೌಡಿಸಂ ತರ ಭಾಷೆ ನಿಲ್ಲಿಸಬೇಕು, ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಕಿಡಿಕಾರಿದ್ದಾರೆ. ಆರ್ಆರ್ ನಗರ ಉಪಚುನಾವಣೆಯಲ್ಲಿ ಕುಸುಮ ಅವರನ್ನ ಗೆಲ್ಲಿಸಲು ಡಿಕೆಶಿ ಹಣಬಲ ಮತ್ತು ತೋಳ್ಬಲವನ್ನ ಬಳಸಿದ್ರು, ಆದ್ರೆ ಜನ ಅದನ್ನ ಒಪ್ಲಿಲ್ಲ ಅಂತ ಪ್ರತಾಪ್ ಸಿಂಹ ಟೀಕಿಸಿದ್ರು. ಸ್ಥಳೀಯ ಶಾಸಕರಿಗೂ ಸಂಸದರಿಗೂ ಗೌರವ ಕೊಡೋ ಕಲಿಕೆ ಡಿಕೆ ಶಿವಕುಮಾರ್ಗೆ ಇರಬೇಕು. ಜಮೀರ್ ಅಹ್ಮದ್ ಸಭೆಯಲ್ಲಿ ಇದ್ರೆ ಬಿಳಿ ಟೋಪಿ ಸಾಹೇಬ ಬಾ ಅಂತ ಕರಿತೀರಾ, ಇಂತಹ ನಡವಳಿಕೆ ಚುನಾಯಿತ ಪ್ರತಿನಿಧಿಗಳಿಗೆ ತಕ್ಕದ್ದಲ್ಲ. ಕುಸುಮ ಅವರನ್ನ ಗೆಲ್ಲಿಸಲು ಇಷ್ಟು ಪ್ರಯತ್ನ ಮಾಡಿದ್ರೆ ಈಗ ಅವರನ್ನ MLC ಅಥವಾ ರಾಜ್ಯಸಭೆ ಸದಸ್ಯನಾಗಿ ಮಾಡಬಹುದು, ಆದ್ರೆ ಸ್ಥಳೀಯ ನಾಯಕರಿಗೆ ಕಿರುಕುಳ ಕೊಡೋ ಧೋರಣೆ ಸರಿಯಲ್ಲ ಅಂತ ಹೇಳಿದ್ದಾರೆ.